Hi, welcome back to Vinithavijaykumar_minivlog. ಇದು ಶುಕ್ರವಾರದ ಮಿನಿ ವ್ಲಾಗ್. ಇನ್ನು ಬೆಳಿಗ್ಗೆ ಟಿಫನಿಗೆ ಅಂತ ಹೇಳಿ ಶಾವಿಗೆ ಉಪ್ಪಿಟ್ಟು ಮಾಡಿಕೊಂಡಿದ್ದೆ. ಇನ್ನು ನಾನು ಪಾಪು ಸ್ವಲ್ಪ ಮದ್ದೂರಿಗೆ ಹೋಗಬೇಕು ಅಂತ ಹೇಳಿ ಹೊರಟಿದ್ವಿ. ಇನ್ನು ಪಾಪು ಅಂತೂ ಇಷ್ಟು ದೂರ ಪ್ರಯಾಣ ಬಸ್ನಲ್ಲಿ ಮೊದಲನೇ ಬಾರಿ ಮಾಡ್ತಾ ಇದ್ದಿದ್ದು. ಅವನಿಗೇನೆ ಏನೋ ಒಂಥರ ಹೊಸದು, ಸುತ್ತಮುತ್ತ ನೋಡ್ತಾ ಇದ್ದ ಕುತ್ಕೊಂಡು. ಸುಮ್ಮನೆ ಸೈಲೆಂಟಾಗೇ ಕೂತಿದ್ದ ಈ ಕಡೆಯಿಂದ ಹೋಗ್ಬೇಕಾದ್ರಂತೂ. ಇನ್ನು ಅಲ್ಲೆಲ್ಲ ಸ್ವಲ್ಪ ಮಳೆ ಬರ್ತಾಯಿತ್ತು. ಅಲ್ಲಿ ನಾನು ಪಾಪು ಮತ್ತೆ ಬಸ್ ಹತ್ಕೊಂಡ್ವಿ ಮದ್ದೂರಲ್ಲಿ ಕೆಲಸ ಮುಗಿಸ್ಕೊಂಡು. ಮಳೆ ಬರ್ತಾ ಇರೋದ್ರಿಂದ ನಾನು ಜಾಸ್ತಿ ವೀಡಿಯೋಸ್ನ ಮಾಡ್ಕೊಳಕ್ಕಾಗಿಲ್ಲ. ಬಸ್ಸಲ್ಲಿ ಆ ಕಡೆಯಿಂದ ಬರಬೇಕಾದ್ರಂತೂ ಫುಲ್ ಜೋಶಲ್ಲೇ ಇದ್ದ, ಫುಲ್ ಖುಷಿಯಾಗ್ಬಿಟ್ಟಿದ್ದ. ಇನ್ನು ನೈಂಡಹಳ್ಳಿಗೆ ಬಂದಮೇಲೆ ನಮ್ಮ ಮನೆಯವರು ಪಿಕ್ ಮಾಡಿಕೊಂಡ್ರು, ಮನೆಗೆ ಬಂದ್ವಿ. ಪಾಪುಗೂ ಊಟ ಮಾಡಿಸಿ ನಾನು ಮಲ್ಕೊಂಡೆ. ದೂರ ಪ್ರಯಾಣ ಮಾಡಿ ಸ್ಟ್ರೈನ್ ಆಗಿತ್ತು ಅಂತ ಪಾಪುನೂ ಬೇಗನೆ ಮಲ್ಕೊಂಬಿಟ್ಟ. ಇದು ನನ್ನ ಇವತ್ತಿನ ಮಿನಿ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. Thank you all.